ಹಾಗೆ ಶ್ರೀಕಾಂತ್ ಮೆಂಟರ್ ಕೂಡ ವೇದಿಕೆ ಬರಬೇಕು. Face of the team, mentor, owner ಮತ್ತು ಕ್ಯಾಪ್ಟನ್.
All the best ಎಲ್ರಿಗೂ. ಅಷ್ಟೇ, ಎಲ್ಲ ಟೀಮ್ ಆಲ್ the best.
ಈಗ ಎರಡನೇ ತಂಡ Wadiyar Chargers, team owner Arun Gowda ಅವರ ಮೇಲೆ ಬರಬೇಕು. ಮೆಂಟರ್ ನಾನೇ ಇದ್ದೇನೆ. ಉಪೇಂದ್ರ ಸರ್, ವಿಕ್ರಾಂತ್, ನಮ್ಮ ಕ್ಯಾಪ್ಟನ್ ವಿಕ್ರಾಂತ್. ಉಪೇಂದ್ರ ಅವರು ಎರಡು ಮಾತು.
ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಸುದೀಪ್ ಅವರೇ, ಸೂಪರಾಗೆಲ್ಲ ಮಾಡ್ತಾ ಇದ್ದೀರಾ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಆ ಟೈಮ್ ಸ್ವಲ್ಪ ಲೇಟ್ ಗೀಟ್ ಆದರೆ ಬೇಗ ಬೈಕೋಬೇಡಿ. ನಾವು ಯಾವಾಗಲೂ ನಿಮ್ಮ ಜೊತೆಲಿ ಇರ್ತೀವಿ, ಎಲ್ಲರ ಜೊತೆ. ಶಿವಣ್ಣ, thank you, thank you very much. Best of luck for all the teams and captains ಎಲ್ಲರಿಗೂ. Thank you.
ಎಲ್ಲರಿಗೂ ನಮಸ್ಕಾರ. Thank you. Very eagerly looking forward participating in this tournament. Thank you. All the best everyone. Best.
ಈಗ ಹೊಯ್ಸಳ.
ರಮೇಶ್ ರೆಡ್ಡಿ ಅವರು ಬನ್ನಿ.
ಕೃಷ್ಣ ನಮ್ಮ ಟೀಮಲ್ಲಿ ಇದ್ದಾರೆ ಅನ್ನೋಕ್ಕೂ ಭಾಳ ಧೈರ್ಯ ಆಯ್ತು. ಯಾಕೋ ಊಟಕ್ಕಿಲ್ದಂಗಿದ್ದಾರೆ ಇವರು. ಚೆನ್ನಾಗಿ ಆಡ್ರಿ ಸ್ವಾಮಿ. ಉಪ್ಪಿ ಸರ್ ಹೇಳ್ತಾರೆ ಅವ್ರು ಲೇಟಾಗಿ ಬಂದು ಕ್ಷಮಿಸಿ ಅಂತ. ಸರ್, ನೀವೆಲ್ಲ ನಮ್ಮ ಆಸ್ತಿ ಸರ್, ನಮಗೆ ನೀವು ಕ್ಷಮೆ ಕೇಳಲ್ಲ, ನೀವು ಇದಿರೋದೇ ನಮ್ಮ ಹೆಮ್ಮೆ. Thank you for being there. All the teams, best of luck, enjoy your games. ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ನಡೆಯುತ್ತೆ, ಬಹಳಷ್ಟು ಪ್ರಾಕ್ಟೀಸಲ್ಲಿ ಇದ್ದೀರಿ ಅಂತ ಗೊತ್ತಾಯ್ತು ಎಲ್ಲರೂ. But that is only good for us. All the very best, play very well all of you. Thank you so much sir.
ಎಲ್ಲರಿಗೂ ನಮಸ್ಕಾರ. ಸೊ ಸುದೀಪ್ ಸರ್ ಇದುವರೆಗೂ 3 ಸೀಸನ್ ಗೆಲ್ಲಕ್ಕಾಗಿರಲಿಲ್ಲ, ಫಸ್ಟ್ ಫಸ್ಟೇ ಹೋಗಿದ್ರು. ಸೊ ಈ ಸತಿ ಜವಾಬ್ದಾರಿ ಇದೆ. ಸೊ ನಾವೆಲ್ಲರೂ ಸುದೀಪ್ ಸರ್ಗೋಸ್ಕರ ಡೆಫಿನೆಟ್ಲಿ ಫೈನಲ್ಗೆ ಖಂಡಿತವಾಗ್ಲೂ ಬರೋ ಪ್ರಯತ್ನ ಆ್ಯಂಡ್ ಕಪ್ಪೆತ್ತೋ ಪ್ರಯತ್ನ ಡೆಫಿನೆಟ್ಲಿ ಇರುತ್ತೆ. Thank you sir.
ಈಗ ಗಂಗಾ.